ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಮಾದಿಗ ಸಮುದಾಯಕ್ಕೆ ಮೋಸ ಮಾಡುವ, ಅನ್ಯಾಯ ಮಾಡುವ ಅಥವಾ ಕಡೆಗಣಿಸುವ ವ್ಯಕ್ತಿಯಲ್ಲ. ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಸಕರು ಎಂದು ಕೆಪಿಸಿಸಿ ರಾಜ್ಯ ಸಂಚಾಲಕ ಎಸ್ಸಿ ವಿಭಾಗ ಹಿರೇಹಳ್ಳಿ ಮಲ್ಲೇಶ್ ರವರು ಮಾತನಾಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರುವುದನ್ನು ನಾವುಗಳು ಗಮನಿಸಿದ್ದೇವೆ. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸಮುದಾಯದ ಸಹೋದರರು ಕ್ಷೇತ್ರದ ಶಾಸಕರು ಮಾದಿಗ ಸಮುದಾಯಕ್ಕೆ ಸ್ಥಳೀಯವಾಗಿ ರಾಜಕೀಯ ಪ್ರಾತಿನಿಧ್ಯವನ್ನ ಇಲ್ಲದಾಗಿಸುವ ಹುನ್ನಾರಕ್ಕೆ ಮುಂದಾಗಿದ್ದಾರೆ ಮತ್ತು ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶನ ಸದಸ್ಯರನ್ನ ಆಯ್ಕೆ ಮಾಡುವಲ್ಲಿ ಮಾದಿಗ ಸಮುದಾಯವನ್ನ ಕೈಬಿಟ್ಟಿದ್ದಾರೆ ಎಂಬ ಆರೋಪಗಳನ್ನ ಸಮುದಾಯದ ಮುಖಂಡರು ಮಾಡಿರುವುದು ಸತ್ಯಕ್ಕೆ ದೂರವಾದವು. ಕೆರೆಯಾಗಳಹಳ್ಳಿ, ಭೀಮನಕೆರೆ, ಗಿಡ್ಡಾಪುರ, ಮನ್ನೇಕೋಟೆ, ಕೋಡಿಹಳ್ಳಿ, ತಳಕು, ದೇವರ ದೇವರೆಡ್ಡಿಹಳ್ಳಿ, ಕುದಾಪುರ, ಹಿರೇಹಳ್ಳಿ, ಬೇಡರೆಡ್ಡಿಹಳ್ಳಿ, ಬಂಜಿಗೆರೆ, ತುಮಕರ್ಲಹಳ್ಳಿ, ಚಿಕ್ಕಬೋನಹಳ್ಳಿ, ಚಟ್ರಹಳ್ಳಿ, ಚಿಕ್ಕೇನಹಳ್ಳಿ, ರಲ್ಹಳ್ಳಿ, ಕರಡಿಹಳ್ಳಿ, ಹಾನಗಲ್ಲ, ನಾಗಸಮುದ್ರ, ರಾಂಪುರ, ಸಿದ್ದಯ್ಯನಕೋಟೆ, ಅಂಬೇಡ್ಕರ್ ಭವನಕ್ಕೆ ತಲಾ ಒಂದು ಗ್ರಾಮಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳಂತೆ ನಲವತ್ನಾಲ್ಕು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಸಮಿತಿಗಳಲ್ಲಿ ಆಯ್ಕೆ ಮಾಡುವಾಗ ಎಲ್ಲ ಸಮುದಾಯದವರನ್ನ ಗಮನದಲ್ಲಿಟ್ಟುಕೊಂಡು ಆಯ್ಕೆ ಮಾಡುವಾಗ ಶಾಸಕರ ಗಮನಕ್ಕೆ ತಂದು ಆಯ್ಕೆ ಮಾಡಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ. ಸಾಮಾಜಿಕ ನ್ಯಾಯವನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದರೆ ಇಂತಹ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನಾಗಿ ಮಾದಿಗ ಸಮುದಾಯದವರನ್ನೇ ಮಾಡಿದ್ದಾರೆ. ಕೆಲವರು ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ ಈ ತರ ಮಾಡುತ್ತಿದ್ದಾರೆ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಜಾಗನೂರನಹಟ್ಟಿ ಎಂಟಿ ಮಂಜುನಾಥ್ ಮಾತನಾಡಿ, ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಮಾದಿಗ ಸಮುದಾಯದ ಮಹಿಳೆಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಮಾದಿಗ, ಲಿಂಗಾಯತರು, ಗೊಲ್ಲರು ಅಂತ ಜಾತಿ ಭೇದ ಮಾಡಲಿಲ್ಲ. ನಾವು ಅವರೊಂದಿಗೆ ಅನ್ಯೋನ್ಯತೆಯಲ್ಲಿ ಇದ್ದೇವೆ. ಪ್ರತಿ ಚುನಾವಣೆಗಳು ಸಹ ಕೆಲಸ ಮಾಡಿದ್ದೇವೆ. ನಮ್ಮ ಪಕ್ಷದವರು ಹೇಳಿಕೊಟ್ಟಿರುವುದನ್ನ ಖಂಡಿಸ್ತೇವೆ. ನನ್ನ ವಾರ್ಡಿಗೆ ಇಪ್ಪತ್ತು ಲಕ್ಷ ಅನುದಾನವನ್ನ ನೀಡಿದ್ದಾರೆ. ಎನ್ವೈ ಗೋಪಾಲಕೃಷ್ಣರವರು ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರಲ್ಲಿ ಅಷ್ಟೇ ಕೋಪ ಇರುತ್ತೆ, ಅಷ್ಟೇ ಪ್ರೀತಿ ಇರುತ್ತೆ ಎಂದು ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಆರ್ ಶ್ರೀಕಾಂತ್ ಮಾತನಾಡಿ, ಎನ್ವೈ ಗೋಪಾಲಕೃಷ್ಣರವರು ಎಲ್ಲಾ ಜಾತಿ ಜನಾಂಗದವರಿಗೆ ಸಾಮಾಜಿಕ ನ್ಯಾಯ ಕೊಡುವ ವ್ಯಕ್ತಿ. ಮಾದಿಗ ಸಮುದಾಯವನ್ನ ಮಹಿಳೆಯರನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಪಟ್ಟಣದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ನಡೆಯುತ್ತಿದೆ. ಬೇರೆ ಜನಾಂಗಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ. ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಕುರುಬ ಜನಾಂಗದವರಿಗೆ ನಾಮನಿರ್ದೇಶನ ಸದಸ್ಯರನ್ನಾಗಿ ಮಾಡಿದ್ದಾರೆ. ಈ ಹಿಂದೆ ಹೊಸದಾಗಿ ಪಟ್ಟಣ ಪಂಚಾಯಿತಿ ಆದ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಮಹಿಳೆಗೆ ಆಶ್ರಯ ಕಮಿಟಿ ಸದಸ್ಯೆಯನ್ನ ಮಾಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಮಾದಿಗ ಸಮುದಾಯಕ್ಕೆ ಯಾವುದೇ ತರಹದ ಅನ್ಯಾಯ ಮಾಡಿಲ್ಲ. ಅವರು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ. ಎಲ್ಲಾ ಜನಾಂಗಕ್ಕೆ ಒಂದೇ ಎಂದೇ ಭಾವಿಸಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಎಕೆ ಕಾಲೋನಿ ಶಾಲೆಗೆ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ಹೈಟೆಕ್ ಶೌಚಾಲಯ ಆಗಿದ್ದು ಟೆಂಡರ್ ಕರೆದಿದ್ದಾರೆ ಎಂದು ಅವರು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ತಳುಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಎಸ್ಸಿ ವಿಭಾಗ ಅಧ್ಯಕ್ಷರಾದಂತಹ ಆರ್ ಬಸಪ್ಪ, ನೇಹ ಮಲ್ಲೇಶ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ಶ್ರೀಕಾಂತ್, ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ, ವೆಂಕಟೇಶ್, ಕೆಪಿಸಿಸಿ ರಾಜ್ಯ ಸಂಚಾಲಕ ಹಿರೇಹಳ್ಳಿ ಮಲ್ಲೇಶ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಜರಿದ್ದರು. Bureau report Harish ನಾಯಕನಹಟ್ಟಿ, Prajapower T V, Chitradurga.
ಆಯ್ಕೆ ಮಾಡಿದ್ದಾರೆ. ಅವರು ಯಾವತ್ತು ಜಾತಿ ಭೇದ ಮಾಡೋಂಥ ವ್ಯಕ್ತಿಗಳು ಅಲ್ಲ. ಯಾಕೆಂದ್ರೆ ಅವರು ಈ ಕ್ಷೇತ್ರದ ಶಾಸಕರಾದ ತಕ್ಷಣ ಪ್ರತಿಯೊಬ್ಬ ಇಲಾಖೆ ಅಧಿಕಾರಿಗಳನ್ನ ಕರೆಸಿ, ನಾವು ಜನಗಳ ಕೆಲಸ ಮಾಡಕ್ ಬಂದಿದ್ದೀವಿ, ಅಧಿಕಾರಿಗಳು ನಮ್ಮ ಪರವಾಗಿರ್ಬೇಕು, ಜನರ ಪರವಾಗಿರ್ಬೇಕಂತೇಳಿ ಪ್ರಥಮ ಸಭೆಗಳಲ್ಲಿನೇ ಸಹ ಅವರು ಅಧಿಕಾರಿಗಳನ್ನ ಕರೆಸಿ ಹೇಳ್ತಾರೆ. ಯಾವುದೇ ಯೋಜನೆಗಳು, ಯಾವುದೇ ಒಂದು ಸವಲತ್ತುಗಳು ತಳಮಟ್ಟದ ಜನಗಳಿಗೆ ಅನುಕೂಲ ಆಗಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು. ಸರ್ಕಾರದಿಂದ ಬರಂತೆ ಪ್ರತಿಯೊಂದು ಸೌಲಭ್ಯಗಳನ್ನು ತಳಮಟ್ಟದ ಇಂದ ಹಿಡಿದು ಎಲ್ಲ ಜಾತಿ ಜನಾಂಗದವರಿಗೂ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕನ್ನಂತ ಒಂದು ದೃಢ ನಿರ್ಧಾರ ಮಾಡಿಕೊಂಡು ಮೂವತ್ತೈದು ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕೆ ಇಲ್ಲದೇನೆ, ಒಂದು ಜಾತಿ ಭೇದ ಇಲ್ಲದೇನೆ ಏನಾದರೂ ಮಾಡಿದಂಥ ಶಾಸಕರಿದ್ರೆ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎನ್ ವೈ ಗೋಪಾಲಕೃಷ್ಣ ಸರ್. ಯಾವುದೇ ಒಂದು ಮಾಧ್ಯಮಗಳು ಅವ್ರ ಬಗ್ಗೆ ಇದುವರೆಗೂ ಅಪಪ್ರಚಾರ ಮಾಡಿಲ್ಲ. ಯಾಕೆಂದ್ರೆ ಅವ್ರು ಇವತ್ತಿಗೂ ಕರೆಕ್ಟ್ ಆಗಿದ್ದಾರೆ. ಯಾವ್ಯಾವ ಒಬ್ಬ ಅಧಿಕಾರಿಗಳಿಗೆ ಲಂಚ ಕೊಡ್ಸೋ ಕೆಲಸ ಮಾಡಲ್ಲ, ಯಾರಿಗೊಬ್ರಿಗೆ ಸಹಾಯ ಮಾಡಿದ್ರೆ ಬರೀ ಬಾಯಿ ಮಾತಲ್ಲಿ ಹೇಳಿದ್ರು ನೂರಕ್ಕೂ ನೂರು ಕೆಲಸ ಆಗ್ತವೆ. ಇಲ್ಲಿ ಹಳ್ಳಿಯಿಂದ ಹಿಡಿದು ರಾಜಧಾನಿವರೆಗೂ ಹೋದ್ರು ಗೋಪಾಲಕೃಷ್ಣ ಸರ್ ಹೆಸರು ಹೇಳಿದ್ರೆ ಸಾಕು ಅಧಿಕಾರಿಗಳು ಗೋಪಾಲಕೃಷ್ಣ ಸಾಹೇಬರು ಬಹಳ ಕರೆಕ್ಟ್ ಆದ ಮನುಷ್ಯರು. ಒಬ್ರಿಗೆ ಒಂದು ಮಾತು ಕೊಟ್ರಂದ್ರೆ ಅದನ್ನ ಇನ್ನೊಬ್ರಿಗೆ ಹೇಳಲ್ಲ, ಒಬ್ರಿಗೆ ಏನ್ ಮಾತು ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಡ್ಕಂತಾರೆ. ಬಡವರೇ ಇರ್ಲಿ ಇದ್ದಂತ.
ಪಟ್ಟಣ ಪಂಚಾಯತಿಯ ಒಂದು ವಾರ್ಡಿನ ಸದಸ್ಯರು. ನಿನ್ನೆ ಪತ್ರಿಕೆ ವಿಚಾರವಾಗಿ ನಾನು ಬಂದಾಗ ಮಾತಾಡೋದಿಷ್ಟೇ, ಯಾವುದೇ ಒಂದು ಸರ್ಕಾರದ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಆ ಕ್ಷೇತ್ರದ ಎಮ್ ಎಲ್ ಎ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಎನ್ ವೈ ಗೋಪಾಲಕೃಷ್ಣ ಸಾಹೇಬ್ರವರು ಉತ್ತಮ ರೀತಿಯಲ್ಲೇ ಡಿಸಿಷನ್ ತೊಗೊಂಡಿದ್ದಾರೆ. ಅದೇ ನಮ್ಮ ಕಾಂತರಾಜು ಮತ್ತು ನಮ್ಮ ಮಲ್ಲಿಕಾರ್ಜುನರು ಮತ್ತು ನಮ್ಮ ಬಸವರಾಜ ಅವರು ಹೇಳಿದ ಪ್ರಕಾರ ಏನು ಈ ಒಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಅಧ್ಯಕ್ಷ ಸ್ಥಾನ ಮಹಿಳೆ ಪರಿಶಿಷ್ಟ ಜಾತಿ ಇರ್ತಕ್ಕಂಥವ್ರು ಏನಿದ್ದರು ಅವರು ಆಗಿರಲಿಂದ ಮುಂದಿನ ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಅಧಿಕಾರವನ್ನು ಹಂಚಿಕೆ ಮಾಡೋದ್ರಲ್ಲಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಒಂದು ಆ ವಿಚಾರವಾಗಿ ಮತ್ತೆ ಮಾದಿಗರ ವಿಚಾರವಾಗಿ ಬಂದಾಗ ನಾನು ಮಾತಾಡೋದಿಷ್ಟೇ, ಸಂಪೂರ್ಣವಾಗಿ ನಾನು ಅವ್ರ ಜೊತೆ ಈ ಎಲೆಕ್ಷನ್ ನಾವೇನು ಬಸವರಾಜ ಅವರು ಇದ್ರು ಅವ್ರ ಜೊತೆಗೆಲ್ಲ ನಾವು ಅವರು ಒಡನಾಡಿಯಾಗಿ ನಾವು ಅವ್ರ ಜೊತೆಗೆ ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಮತದಾನವನ್ನು ಕೇಳೋ ಟೈಮಲ್ಲಿ ನಾವು ಹೋದಾಗ ಬಂದಾಗ ಅವ್ರು ಯಾವುದೇ ಕಾರಣಕ್ಕೂ ಮಾದಿಗರು ನಾಯಕರು ಲಿಂಗಾಯತರು ಅಂತ ಭೇದ ಮಾಡಿಲ್ಲ. ನಾನು ಅವ್ರ ಹತ್ರ ಹತ್ರವಾಗಿಯೂ ಇದ್ದೀನಿ. ಮತ್ತು ಎಲ್ಲ ಎಲೆಕ್ಷನ್ ಪ್ರತಿ ಸರಿ ಎಲೆಕ್ಷನ್ ನಿಂತ್ಕೊಂಡ್ರು ಎನ್
ಎಲ್ಲ ಎಲೆಕ್ಷನ್ ನಡೆಯುವ ಸಂದರ್ಭದಲ್ಲಿ ಜನರಲ್ ಬಂದಿತ್ತು, ಆದರೆ ಟಿಕೆಟನ್ನು ಮಾದಿಗರಿಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿತು. ಕೊಟ್ಟ ಮೇಲೆ ನೀವು ಗೆಲ್ಸ್ಕೋಬೋದಾಯ್ತಲ್ವ? ನಾನೇ ಉಸ್ತುವಾರಿ ಇದ್ದೆ ಅಲ್ಲಿ ಎಂಟು ದಿನ, ನಾನೇ ಇದ್ದೆ ಕಾಲೋನಿಯಲ್ಲಿ ಎಂಟು ದಿನ ಕೆಲಸ ಮಾಡಿದ್ದೀನಿ. ಆದರೆ ನೀವು ಗೆಲ್ಸ್ಕೊ ಗೆಲ್ಸ್ಕೋಬೋದಾಗಿತ್ತು. ನೀವು ಮಾ ಎನ್ ವೈ ಗೋಪಾಲಕೃಷ್ಣ ಮಾದರಟ್ಟಿಗೆ ಬರಲ್ಲ, ಏನು ಬರಲ್ಲ ಅಂತಂದರೆ ಏನರ್ಥ? ಶಾಲೆಗೆ ನಾಯಕನಹಟ್ಟಿ ಶಾಲೆಯಲ್ಲಿ ಅಟ್ಟಿಯಲ್ಲಿರ್ತಕ್ಕಂಥ ಶಾಲೆಗೆ ಹದಿನೈದು ಲಕ್ಷ ಸರ್ಕಾರಕ್ಕೆ ಲೆಟರ್ ಬರೆದ್ರೆ ಮಂಜೂರು ಮಾಡೋಕ್ಕೆ ಸರ್ಕಾರದಿಂದ ಬರ್ತದೆ. ಬಂದ ತಕ್ಷಣವೇ ನಿಮ್ಮ ಕಾಲೋನಿಗೆ ಫಸ್ಟ್ ಬಂದು ಉದ್ಘಾಟನೆ ಮಾಡ್ತಾರೆ ಹೊಸ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಅದು ತಕ್ಷಣ ಜೊತೆಗೆ ನಾಯಕನಹಟ್ಟಿ ಹೋಬಳಿಯ ಆರು ಕೆರೆಗಳಿಗೆ ನೀರನ್ನು ಬಿಡ್ತಕ್ಕಂಥ ಕೆಲಸ ಬಿಡಿಸ್ಲಿಕ್ಕೆ ಜಣಿಗೆ ಜಣಿಗೆ ಹಳ್ಳದಿಂದ ನೀರು ಬಿಡಿಸ ಬಿಡಿಸ್ತಾ ಇದ್ದಾರೆ. ಅದೆಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಜನಾಂಗಕ್ಕೆ ಯಾವುದೇ ಥರದ
ಅಂತ ವ್ಯಕ್ತಿ. ಯಾಕೆಂದರೆ ಒಂದು ಎಸ್ ಟಿ, ಒಂದು ಕುರುಬ, ಒಬ್ಬರು ಒಂದು ಮುಸ್ಲಿಮ್ಸು. ಯಾಕೆಂದರೆ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇರೋದ್ರಿಂದ, ಮಾದಿಗರು ಇರೋದ್ರಿಂದ ಪಟ್ಟಣ ಪಂಚಾಯತಿಗೆ ಒಳ್ಳೆ ಕೆಲಸ ಕಾರ್ಯಗಳು ಟೌನ್ನಲ್ಲಿ ಮಾದಿಗ ಸಮುದಾಯಕ್ಕೆ ನಡೀತವೆ ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಂಡು ಬೇರೆ ಜನಾಂಗಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಹಿಂದೆ ಹೊಸ್ದ ಹೊಸದಾಗಿ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಆದಾಗ ಅದೇ ಗೋಪಾಲಕೃಷ್ಣ ಸಾಹೇಬರು ಎಸ್ ಸಿಗೆ ಆಶ್ರಯ ಕಮಿಟಿ ಮೆಂಬರನ್ನು ಕೊಟ್ಟಿದ್ದರು. ಮತ್ತು ಅದೇ ಎಂಟನೇ ವಾರ್ಡಲ್ಲಿ ನಾನು ಗೆದ್ದು ನಮ್ಮ ಮನೆಯವ್ರು ಗೆದ್ದಿರ್ತಕ್ಕಂಥ ಅದೇ ಎಂಟನೇ ವಾರ್ಡಿಗೆ ಉಪಾಧ್ಯಕ್ಷರನ್ನು ಅವರು ಕೊಟ್ಟಿದ್ದರು ಪಾಪ. ಹಾಗಾಗಿ ಮಾದಿಗ ಸಮುದಾಯ
ಊಟ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ತಿಂತಿಲ್ವಾ? ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬರು ತಿಂತಿದ್ದಾರೆ, ಅಕ್ಕಿ ದುಡ್ಡು ತಿಂತಾರೆ, ಬಸ್ ಫ್ರೀ ಎಲ್ಲ ಪಕ್ಷದವರು ಹೋಗ್ತಿದ್ದಾರೆ. ಇದರಲ್ಲಿ ನಮ್ಮ ಜನಕ್ಕೆ ಅನ್ಯಾಯ ಆಗಿದೆ ಅಂತದ್ದು ಹೇಳೋಂಥದ್ದು ನನಗೆ ನಮ್ಮ ಇದು ಸರಿ ಅನ್ಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದ್ರೆ ಮಾಡಲ್ಲ, ಮಾಡೋದು ಇವತ್ತು ಮಾಡಲ್ಲ, ಇಂದು ಮಾಡಲ್ಲ, ಮುಂದೆ ಮಾಡಲ್ಲ. ಎಕ್ಸಲೆಂಟ್ ಎಮ್ ಎಲ್ ಎ ನಮ್ಮ ಕ್ಷೇತ್ರದಲ್ಲಿ. ಆಮೇಲೆ ಯಾವ ಕರಪ್ಟಿವ್ ಇಲ್ಲ. ಆಮೇಲೆ ಜನಗಳ ಜನಗಳನ್ನ ಯಾರಾದರೂ ಕರ್ಕೊಂಡು ಹೋದರೆ ಅವರು ಯಾಕೆ ಇಷ್ಟು ಜನ ಕರ್ಕೊಂಬಂದಿರ ಅಂತ ಕೇಳ್ತಾರೆ. ಯಾಕಂದರೆ ಅವ್ರಿಗೇನೋ ತೊಂದರೆ ಕೊಡ್ತಾರೇನೋ, ಇವ್ರಿಗೆ ದುಡ್ಡು ಏನಾದರೂ ಇವ್ರು ಕರ್ಕೊಂಬಂದು ಅವರಿಂದ ಲಾಭ ತಗೊಳ್ಳೋದು ಏನಾದರೂ ಮಾಡ್ತಾರೆ ಅಂತ ಅಂತಂದ ಲೀಡ್ರ್ಗಳನ್ನು ಬೈತಾರೆ ಅವರು. ಸಾಯಂಕಾಲ ರಾತ್ರಿ ಹೊತ್ತು ಸಾಯಂಕಾಲ ಏನಾದರೂ ನಾಲ್ಕೈದು ಗಂಟೆಗೆ ಲೀಡ್ರ್ಗಳು ಜನ ಕರ್ಕೊಂಡು ಹೋದರೆ ಬೈದು ಕಳಿಸ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಜನಾಂಗಕ್ಕೆ ಎಂದೂ ಮೋಸ ಮಾಡಿಲ್ಲ, ಮಾಡೋದೂ ಇಲ್ಲ ಅವರು. ಅವ್ರು ಏನಿದ್ರು ಸಿಟ್ಟಲ್ಲಿ ಒಂದೆರಡು ಮಾತಾಡ್ಬೋದು, ಆದರೆ ಅವರು ಸಿಟ್ಟಲ್ಲಿ ಮಾತಾಡಿದರೆ ಒಳ್ಳೆ ಹಾರ್ಟ್ಲಿ ಒಳ್ಳೆ ಇದೆ. ಇಡೀ ನಮ್ಮ ಜಿಲ್ಲೆಯಲ್ಲೇ ಅತ್ಯುನ್ನತವಾದಂಥ ವ್ಯಕ್ತಿ ನಮ್ಮ ಕ್ಷೇತ್ರದ ಎಮ್ ಎಲ್ ಎಗಳು. ಯಾವುದೇ ಯಾವುದೇ ಥರದ ಆ ಥರ ನಡೆಯಲ್ಲ, ನಮ್ಮ ಜನಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ. ಅಕಸ್ಮಾತ್ ನಮ್ಮ ಪಕ್ಷದಲ್ಲಿ ಏನಾದರೂ ನಮ್ಮ ಪಕ್ಷದವ್ರು ಅವರು ಆಗಿದ್ದರೆ ನಮ್ಮ ಇಂಟರ್ನಲಲ್ಲಿ ಕುಂತು ಚರ್ಚೆ ಮಾಡಿ ಅದನ್ನ ಬಗೆಹರಿಸ್ಕೊಳ್ಳೋಣ. ನಾಮಿನೇಟೆಡ್ ಮಾಡಿದ್ದಾರೆ ಅಂದರೆ ನಾಮಿನೇಟೆಡ್ಡು ಎಲ್ಲ ಜಾತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ. ಒಬ್ಬರು ಮುಸ್ಲಿಮು, ಒಬ್ಬರು ಕುರುಬರು, ಒಬ್ಬರು ಎಸ್ ಟಿ ಕೊಟ್ಟಿದ್ದಾರೆ. ಓಕೆ, ಒಪ್ಕೊಳ್ಳೋಣ.
ಅಲ್ಲಿ ನಾವು ಪಾರ್ಟಿಯವರಂತೂ ನಮಗಂತೂ ಅದು ಗೊತ್ತಿಲ್ಲ. ಯಾಕಂದ್ರೆ ಪಾರ್ಟಿನಲ್ಲಿ ಈಗ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ದುಡ್ಕೊಂಬಂದ್ರೆ ಬರೋಂಥ ವ್ಯಕ್ತಿಗಳು ಅದರಲ್ಲಿ ಕಾಣ್ತಾ ಇಲ್ಲ. ಬಹುಶಃ ಸಂಘಟನೆ ಇರ್ಬೋದು, ಸಂಘಟನೆಗಳು ನೂರಾರಿದಾವೆ. ಆ ಸಂಘಟನೆಗಳು ಒಂದಕ್ಕೆ ಲೇವಲ್ ಆಗಿರ್ತಾರೋ, ನೂರಾರು ಸಂಘಟನೆಗಳು ಕಟ್ಕೊಂಡಿರ್ತಾರೋ. ಆದರೂ ಸಂಘಟನೆ ಇರಲಿ, ನಮ್ಮ ಪಕ್ಷದವರು ಕೆಲವರು ಇದ್ರೂ ಇರ್ಲಿ ಚಿಂತಿಲ್ಲ. ಆದ್ರೆ ಯೋಚನೆ ಮಾಡಬೇಕು, ಗೋಪಾಲ್ ಕೃಷ್ಣ ಅವರು ಜಾತಿ ಭೇದ ಮಾಡೋಂಥ ವ್ಯಕ್ತಿಗಳ?
ಮಾದಿಗ ಸಮುದಾಯದವರಿಗೆ ಎಂದು ಈಗ ಉದಾಹರಣೆಗೆ ಹಾನಗಲ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬಂತು. ಈ ಹಿಂದೆ ಹಾನಗಲ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಬಂದಾಗ
ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹತ್ತು ಲಕ್ಷ ರೂಪಾಯಿ ದೇವಸ್ಥಾನಕ್ಕೆ ಫಂಡ್ಸ್ ಫಂಡ್ಸ್ ಹಾಕಿ ಫಂಡ್ಸ್ ಹಾಕಿದ್ದಾರೆ.
ಕಾಲೋನಿಗೆ ಭೇಟಿ ಕೊಟ್ಟು ದುರ್ಗಮ್ಮನ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿ ಫಂಡ್ ಕೊಟ್ಟಿದ್ದಾರೆ.
ಆಮೇಲೆ ಕುದಾಪುರಕ್ಕೆ ಇಪ್ಪತ್ತು ಎಸ್ ಸಿ
ಎಸ್ ಸಿ ಕಾಲೋನಿಯಲ್ಲಿ ಏನೋ ಸಮಸ್ಯೆ ಇದ್ರೆ, ಏನಾದ್ರು ಪ್ರೋಗ್ರಾಮ್ ಇದ್ರೆ ಆಹ್ವಾನ ಮಾಡಿದ್ರೆ ಬರ್ತಾರೆ, ಅವ್ರೇನು ಬರಲ್ಲ ಅಂತ ಹೇಳಲ್ಲ.
ಆಮೇಲೆ ಸರಿ, ಒಂದು ನಿಮಿಷ.
ಈಗ ತಡಿ ಮಲ್ಲೇಶ್, ಈಗ
ಬಸವಣ್ಣ ಬಸವಣ್ಣ ಅಂಬೇಡ್ಕರ್ ಭವನಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದಾರೆ. ಹಿರೇಹಳ್ಳಿ ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ. ತಳಕು ಸಮ ಅಂಬೇಡ್ಕರ್ ಅಂಬೇಡ್ಕರ್ ಭವನಕ್ಕೆ ಎಸ್ ಸಿ ಕಾಲೋನಿಗೆ ಇಪ್ಪತ್ತು ಲಕ್ಷ ಹಾಕಿದ್ದಾರೆ. ಆಡ ಆದೇಶ ಬಂದಿದೆ. ಬಿಲ್ಡಿಂಗ್ ಕೆಲಸ ಮಾಡೋಕ್ಕೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಎಲ್ಲ ಎಸ್ ಸಿ ಕಾಲೋನಿ ನಮ್ಮ ಕ್ಷೇತ್ರದಲ್ಲಿ.
ಸಾಹೇಬರು.